ಬಸ್ ಫುಲ್ ಅನ್ ಪಲಿಮಾರಡಿ ಮೇರೆ ಏರಿ ಇರು ತೆತ್ತಿದಿಲ್ಲಿ.
ಗುಡ್ ಮಾರ್ನಿಂಗ್ ಮಾತೆರೆಗ್ಲ. ನನ್ನ ಅಕ್ಕನ ಬೈಕೆ ಮೇರನ್ನ ಒಂಜಿ ಅಕ್ಕ ಕಾಂಡೆ ಬೇಗ ಪಿದಾರ್ದು ಗುಲ್ದೆ ನಾನೆಲ್ಲ ಪೋತುಜೆ ಬಕ್ಕ ದಿಕ್ಕುಕ ಬಾ.
ಎಂಚ ತೋಜೊಂದು ಯಾನು ಪೊರ್ಲು ತೋಜುವೆ ನೀನಿ. ಎಂಕಲ್ಲ ಬಸ್ ನನ್ನೆಲ್ಲ ಬೈದುಜಿ, ವೇಟಿಂಗ್ ಮಲ್ತೊಂದಿಲ್ಲ. ಪ್ರಜೆಲ ಇಡಲ್ಲ. ಏನಂಚ ತೋಜೊಂದಿಲ್ಲ ಅಂತ ತೋಜವೆ. ಎಂಚ ತೋಜೊಂದಿಲ್ಲ, ಪೊರ್ಲು ತೋಜೊಂದಿಲ್ಲೇರಾ? ಕಮೆಂಟ್ ಮಲ್ಪಲೆ ಏನಂಚ ತೋಜೊಂದಿಲ್ಲ ಬಂದು. ಸಿಂಪಲ್ ಪಿದರ್ದಿನಿ ನಾನು. ತುಲೆ ಮೊಗಲು ಕಾಂಡೇಡ್ ದಿಂಚಿಲ್ಲ ಪಿದಾಡ್ವೇರು ಮೊಗಲ್ ನಾನು ನನಲ ಪಿದಾರ್ದಾತು ಜಾನು ಊರು ದುಂಪಿದಾರ್ದು ಗುಲ್ದೆ. ಬಾರ್ಚುವೇರು ಗಿರ್ಪುವೇರು ಬಾರ್ಚುವೇರು ಗಿರ್ಪುವೇರು. ಬಸ್ ಬರ್ರೆ ಪುರ್ತಾಂಡ್ ನನ್ನ ತುಕ ಸ್ಟಿಕರ ತುಲೆ ಅವು ಯಾಮಲ್ತೀನಿ ಕ್ರಿಂಪ್ಲಿಂಗ್ ನಾನಿಟ್ಟು ಕ್ಲಿಯರ್ ತೋಚಿ ತುಕ ಪಿರು ತುಂಪು ಅವು ನೆಟ್ಟೆ ನೆಟ್ಟೆ ಆತು ಕ್ಲಿಯರ್ ಬರ್ಪುಚಿ ಹಾಲೆ ಇಂಚ ಮಲ್ಲದಕ್ಕ ಮಲ್ಲ ಅವು ತೊಡ್ಡೆದ ಪಟ್ಟು. ಸುಳ್ಳು ಬಂಡೋಲ್, ಸುಳ್ಳು ಬಂಡೋಲ್.
ಮಾಮ ಮಾಮ, ಯಾನೊಂದು ಹ್ಯಾರಿಂಚು ಕುಡ್ಪೆ ಮಾಮ.
ಹಾ, ಒಂಜಿ ಎಂಚಿನ ಕಟ್ಟುವಲ್ಲ ಗೊತ್ತಾವೊಂದಿಜ್ಜಿ. ಸೊ ಎಂಕು ಪೂರ ಫೈನಲ್ ಪಿದಾರ್ದ ಎಂಕಲ ಪೂರ ರೆಡಿ ಆಯ್ತು. ನಾಂಡ ಬಸ್ ಬೈತುಜಿ, ಬಸ್ಗೆ ವೇಟ್ ಮಲ್ತೊಂದುಲ್ಲ. ಬಲೆ ಮೋನೆ ತೋಜಾಲೆ ಪೈತ್ರ. ಹಾಯ್ ಪಾಡ್ ಶಿಲ್ಪ ಪೈತ್ರ. ಎಂಕಲ್ ಒಂಜಿ ರೀಲ್ಸ್ಗೆ ಪ್ರಾಕ್ಟೀಸ್ ಮಲ್ತೊಂದುಲ್ಲ. ಒಂದು ರೀಲ್ಸ್ ನೀವು ಇನ್ಸ್ಟಾಗ್ರಾಮ್ ಪೋದು ತೂಲೆ ಎನ್ನ IT ಅನ್ ಪಾಡ್ದುಪ್ಪೆ. ಫಸ್ಟ್ ಪ್ರಾಕ್ಟೀಸ್ ಅಂಚ ಇಂಚ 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 ಬೊಕ ಇಂಚೆನಿ ಸ್ಟಾರ್ಟ್. ಹಾಂ, ಅವು ಐಕ್ ತೂಲೆ. ಓಕೆ, ಓ ಸಾಂಗ್ ಬಂದು ಗೊತ್ತಿಪ್ಪು ಆಂಡಲ್ ತೂಲೆ. ಸಾಂಗ್ ಬಂದಾಗ ಇಂಚ ಆಪುಂಡು ಬಂದು.
ಎಂಕಲ ಬಸ್ ಬರ್ತೇನೆ. ಲಕ್ಕದೆ ಅಡ್ಡ. ಎಂಕುಲಿತ್ತೆ ಬಸ್ ಇಟ್ಕೊಳ್ತಾ ಎಂಕಲ ಬಸ್ ಬಿದಾರ್ದಜಿ ಪೂರ ಬೇಗ ತುಚ್ಚಂಡಿ ಆವೊಂದುಲ್ಲ. ಏರ್ ಬರಲಿಲ್ಲ ನಾನು ನಾನು ಎಂಕುಲಿತ್ತೆ ಲಕ್ಕದು ಉಂಟು ತೋಜು ಇತ್ತೇನೆ ಬಸ್ ಫುಲ್ ಆತು. ಅದೇ ನನ್ನ ಜಮೀನು ಪೂರ ಲಕ್ಕದು ಉಂಟು. ಬಾ ಬೇಗ ಪುಣೆ ಪೋಯಿ ನಾನು ಬಸ್ ಎದ ಪಿದಾಡ್ ಗೊತ್ತುಚಿ ತೂಕ. ಮಾಮ ಚುರ್ಪಿರ ಪೋಲಿಗೆ. ಉಂತಾಯೇರು ನಾನು ಉಂತೊಂದು ಅಂದಿ ಐಕೆ ಯಾನು ಲಕ್ಕದೆ ಉಂಟುವೆ ಒಂಜಿ ಸೀಟು ನಾಳ ಲಕ್ಕವೇ ಎಂಕಲ ಅಡಿಮುಟ್ಟ ಉಂತೂರು ಎಂಕಲ ಬಸ್ ಫುಲ್ ಅಂತ ಮಾರಿದೆ. ಫೈನಲ್ ಎಂಕಲ್ ದೇವಾಡಿಗ ಸಭಾಭವನ ಬತ್ತ, ದೇವಾಡಿಗ ಸಭಾಭವನ ಬತ್ತ ಹೋಯ್.
ನಾವೀಗ ಲೊಕೇಶನ್ಗೆ ಬರ್ತಾ ಒಂದೇ ಬರ್ತದೆ ಹಾಲ್ ಹೋಗಿಲ್ಲ.
ಹಾಂ, ಈ ತೋರ್ಜಮ್ಮೆ. ಮೇರೆ ಏರೀರು ಸುದರ್ಶನ್ ಪಂಜಿನ ಕಣ್ಣನೆ ಅಂಚೆ ನೆನಪಿನದು ಬೊಕದ ನೆನಪಿನ. ಹಾ, ಬಾರಿ ಪೊರ್ಲಾತು ಮಕ್ಕ ತೂಕ.
ಎನ್ನತ್ತು ಆರ್ ಬನ್ನಿ ಕಿഞ്ഞಣ್ಣನ ಬಾಲೆ ತೂವರೆ ಉಂಟು ಒಂದು.
ಇವಳು ಕನ್ನಡ ಮಾತ್ರ, ತುಳು ಮೋಲು ತುಳು ಮಾತಾಡಿದ್ದು.
ಅದಗರಂಡೆ ತೋಪ.
ಅರ್ಥ ಆಪುಂಡು ನಮ್ಮ ಕನ್ನಡ ಆತಾ? ತುಳು ಬರ್ಪುಜೆ ನಿಕ್ಕ್? ಬರುತ್ತೆ. ಎಷ್ಟು ಬರುತ್ತೆ? ಐದು ಬರುತ್ತಾ? ಸಾಕಾ ಇದು? ನೀನೇನು ಬಂದದ್ದು?
ಒಂದೇಂತು ಒಂದನೇ ಸಾಕತ್ ಕೂತು.
ಸುಮ್ಮನೆ ಬಂದದ್ದ? ಇದು ಒಳ್ಳೆ ಪುಕ್ಕಡಲಿತ ಇದಿಂಗೆ.
ಅಂದು ಪೊಕ್ಕಡೆ ಬೈದು ನಾನು.
ಸುಮ್ಮನೆ ಬಂದದ್ದು ಬಂದು.
ಫಂಕ್ಷನ್ ಫಂಕ್ಷನಿಗೆ ಬಂದಿದ್ದು.
ಫಂಕ್ಷನ್ಗೆ ಅಂತ ಹೇಳಿ ತೆತ್ತಿದಿಲ್ಲಿ. ಬಾರಿ ಪೋಖ್ರಿದಾಯ ಮೂಲೂರು ಇಲ್ಲಿ ಅಲೆ. ಹಾಯ್ ಪಾಡು, ಹಾಯ್ ಪಾಡು, ಹಾಯ್ ಬಲ್ಲೆ.
ನಾನೊಂದು ಎತ್ತಿ ಮೆತ್ತಿತ್ತೆ.
ಪೋಸ್ ಕೊಡ್ತೆ ಲೈಕ್.
ಹಾ.
ಇನ್ನೊಮ್ಮೆ ಐನ ಕುದರ್ದ ಗೊತ್ತು. ತನಿಷ್.
ತನಿಷ್.
ಏ ಪೋಖ್ರಿ ತುಮ್ಮ ಇಚ್ಚಿತುಲ.
ಬಾಬಾ.
ಮುಳ್ತುಲ ಆಯ್ತು ಆಯ್ ಓಲು ಉಂಟು ಒಂದೇ. ಇನ್ನೊಮ್ಮೆ ಗಾಡಿ ಪೂರ ಇಚ್ಚಿ ಮೂರ್ತುಲ. ಹಾಯ್ ಪಂಡ ಗಾಡಿಗೆ ತೋರ್ಪೆನಿಕ್ ಬಲ. ದಾಲ ಬನ್ನ ದಾಲ.
ಹೆಂಗ್ ಗೊತ್ತಿಜ್ಜಿ.
ನೀಕು ಗಾಡಿ ಬೋಡಾ? ಗಾಡಿ ಬೋಡ? ಎಂಕ ಎಂಕ ಹಾಯ್ ಪಾಡಿ, ಎರಿಗೆ ಹಾಯ್ ಪಾಡಿ? ಎಂಕ್ ಮೊಬೈಲ್ ಹಾಯ್ಗೆ ಎರೆಗ?
ಕುಂಟುಡು ಕಟ್ಟುವ ಸೊನ್ನಿ ಅಲ್ಲ ಕುಡಂಚಿ.
ಹಾಯ್ ಪಾಡ್ದೆ, ಹಾಯ್ ಪಾಡ್. ಸೆಲ್ಫಿ ತೆತ್ತಿನ ಬ್ಯಾಕಿದ ಫೋಟೋ ವಿಡಿಯೋ ಮಾಡಿ. ವಿಡಿಯೋ. ಯಾನ್ ಎಕಡೆ ಮಲ್ಪೊಡು ನಿನ್ನೆ ನೆನಪು ನಿಂಗೆ ಅಂದಿ. ಅಕ್ಕ ಜಿಂಜ ಒಂದಿಲ್ಲಿ.
ಅಕ್ಕ, ಮೋನೆ ತೂಲೆ. ಅಕ್ಕ, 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 ಓ ಅಕ್ಕ, ಕೇನುಜ ಬಿಸಿ ಇಲ್ಲಾರ ಇರು ಜಿಂಜವನಿಟ್ಟು ಅತ್ತ ನಿಗಲ ಅವು ನಿಗಲ ಗಾಡಿ ಬತ್ತಾರ್ಪಿನತೆ. ಫೈನಲಿ ಎಂಕಲ್ಲ ದಾದಾ ಬೈಕದ ಫಂಕ್ಷನ್ ಮುಗಿದು ಇತ್ತೆ ಇಲ್ಲಾಗ ಪೋಪಿನಿ. ಪೋನಾಗ ಎಂಕುಲು ಮುಂದೊಂದು ಬೈದೀನಿ ಪಂಡ ನಮ್ಮ ಇಲ್ಲದಗುಲ ಅದು ನಮ್ಮ ಬೇತೆಗಲೆ ಪೂರ ಸೀಟ್ ಕೊರಡತೆ. ಐಕಿತ್ತೆ ಎಂಕುಲು ಕುಲೊಂದು ಪೋಪಿನಿ ಗಾಡಿಡ್ ಪೋಯಿನನ ಸಾಕಾನೆ ಎಂಕಲಿಗೆ. ಎಂಕುಲು ಪೂರ ಮದ್ಮಲ್ ಪಿದಾನ್ ಮದ್ಮಲ್ ಅತ್ತು ಬಂಜಿನಾಲ್ ಪಿದಾನ್ ನಮ್ಮ ಕುಲ್ದೀನಿ ಮಂಗಲ ಎಂಕುಲು ಒಂಜಿ ಸೈಡ್ ಕರ್ಮು ಜ್ಯೂಸ್ ಪರ್ರೆ ಬತ್ತ ಬಜಿಲ್ ಬಜಿಲ್ ಅವನಿತ್ತು ಪಡಿಬಿದ್ರುಡುಲ್ಲ ಇತ್ತು. ಓಕೆ, ಒಂದು ವ್ಲಾಗ್ನು ಇಡೀ ಎಂಡ್ ಮಲ್ಪೆ. ನೆಕ್ಸ್ಟ್ ಬೈಕದ ವಿಡಿಯೋ ಅನ್ಪೆ ಸಪ್ರೇಟ್ ಮಾಡುವೆ. ಪಂಡ ಏನು ಅನ್ಪಿಂದೆ, ಬೈಕದ ವಿಡಿಯೋ ನೆಕ್ಸ್ಟ್ ವ್ಲಾಗ್ ಬರ್ಪುಂಡು. ಅದು ಮಲ್ತಿತ್ತೇಡ ಬರ್ಪುಂಡು, ಇಜಿಂದ ಗೊತ್ತುಜಿದ ಅದನ್ನು ತೂಪೆ. ಒಂದು ವಿಡಿಯೋ ಇಷ್ಟ ಆಗಿತ್ತಂದ ಲೈಕ್, ಶೇರ್, ಕಾಮೆಂಟ್ ಮಲ್ಪಲೆ. ಓಕೆ, ಬಾಯ್.